ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Siddaramaiah ನವರು ಹೆಲ್ತ್ ಮಿನಿಸ್ಟರ್ಗೆ, ಆಗ ಮನ್ಸುಖ್ ಮಾಂಡವ್ಯ ಅಂತಿದ್ರು, ಅವ್ರಿಗೊಂದು ಲೆಟರ್ ಬರೀತಾರೆ. ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸಿ ಎಂ Siddaramaiah ನವರು ಮತ್ತೆ ಎರಡನೇ ಲೆಟರ್ ಬರೀತಾರೆ ಅವರಿಗೆ. ಮತ್ತೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು Siddaramaiah ನವರು ನೇರವಾಗಿ ಪ್ರಧಾನಮಂತ್ರಿಗೆ ಬರೀತಾರೆ. ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮತ್ತೊಂದು ಲೆಟರ್ ಬರೀತಾರೆ. ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಹಿತ Siddaramaiah ನವರು ಅಲ್ಲಿಂದ ಬಂದಿರತಕ್ಕಂಥ ಲೆಟರ್ಗೆ ಮತ್ತೊಂದು ಲೆಟರ್ ಬರೀತಾರೆ. ಎರಡು ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು Siddaramaiah ನವರು ನಮ್ಮೆಲ್ಲರ ಈ ಭಾಗದ ಎಂ ಎಲ್ ಎಸ್ ಮಂತ್ರಿಗಳು ಭೇಟಿಯಾದಾಗ ಮತ್ತೊಂದು ರಿಪ್ರೆಸೆಂಟೇಷನ್ ನಿರ್ಮಲಾ ಸೀತಾರಾಮನ್ ಅವರಿಗೆ ಬರೀತಾರೆ ಲೆಟರ್. ಹನ್ನೆರಡು ಎರಡು ಇಪ್ಪತ್ನಾಲ್ಕರಲ್ಲಿ ಮತ್ತೊಂದು ಲೆಟರ್ ಬರೀತಾರೆ. ಇಪ್ಪತ್ತೊಂಬತ್ತು ಆರು ಇಪ್ಪತ್ನಾಲ್ಕರಲ್ಲಿ Siddaramaiah ಪ್ರೈಮ್ ಮಿನಿಸ್ಟರ್ಗೆ ಲೆಟರ್ ಬರೀತಾರೆ. ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸಿ ಎಂ ಅವರು ಮತ್ತೊಂದು ಈಗ ಹೆಲ್ತ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಡ್ಡಾ ಅವರಿಗೆ ಒಂದು ಲೆಟರ್ ಬರೀತಾರೆ. ಸೊ ಇಷ್ಟೆಲ್ಲ ರಾಜ್ಯ ಸರ್ಕಾರದಿಂದ ರಾಯ AIIMS ಅನ್ನು Raichur ಗೆ ಕೊಡಬೇಕು ಅಂತೇಳಿ. ಯಾಕೆ ಇದನ್ನ ಕೊಡಬೇಕು ಅಂತ ಹೇಳ್ತಂದ್ರೆ, ಈಗಾಗಲೇ ದೇಶದಲ್ಲಿ ಇಪ್ಪತ್ತೆರಡು ರಾಜ್ಯಗಳಿಗೆ ಈಗಾಗಲೇ AIIMS ಅನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಹಿಂದಿನ ಸರ್ಕಾರ ಇರ್ಬೋದು, ಈ ಸರ್ಕಾರ ಬಂದ ಮೇಲೆ ಇರ್ಬೋದು. ನಮ್ಮ ಯೂನಿಯನ್ ಹೆಲ್ತ್ ಮಿನಿಸ್ಟರ್ ಹರ್ಷವರ್ಧನ್ ಅವರು ಒಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಕರ್ನಾಟಕಕ್ಕೆ ನಾವು ಮುಂದಿನ ವರ್ಷದಲ್ಲಿ ನಾವು AIIMS ಅನ್ನು ಕೊಡ್ತಾ ಇದ್ದೀವಿ ಅಂತೇಳಿ, ಕರ್ನಾಟಕ ಕೊಡ್ತೀವಿ ಅಂತೇಳಿ. ಸೊ ಈ ಹಿನ್ನೆಲೆಯಲ್ಲಿ ಅವರೇ ತೆಗೆದುಕೊಂಡ ನಿರ್ಣಯ ಮತ್ತು ಅದಾದ ನಂತರ ನಡೆದಿರ್ತಕ್ಕಂಥ ಘಟನೆಗಳು ಮತ್ತು ರಾಜ್ಯ ಸರ್ಕಾರದಿಂದ ಇಷ್ಟೆಲ್ಲ ಒತ್ತಾಯ ಮಾಡಿ ಮಾಡಿದ್ರೆ, ರೀಸೆಂಟ್ ಆಗಿ ಮೊನ್ನೆ ನಡ್ಡಾ ಅವರು ಒಂದು ಲೆಟರ್ ಬರೀತಾರೆ ನಮ್ಮ ಮುಖ್ಯಮಂತ್ರಿಗಳು. ಅದರಲ್ಲಿ ಏನಂದ್ರೆ, ನೀವು Raichur ರೀಜನ್ ನಲ್ಲಿ ಹೆಲ್ತ್ ಅಂದ್ರೆ ಆರೋಗ್ಯದ ವಿಷಯದಲ್ಲಿ ನೀವು ಡೆವಲಪ್ ಮಾಡ್ಕೊಳ್ಳಿಕ್ಕೆ ನೀವು ನಮ್ಮಲ್ಲಿರ್ತಕ್ಕಂಥ ನಾವೇನು ಕೇಂದ್ರ ಸರ್ಕಾರದಿಂದ ನ್ಯಾಷನಲ್ ಹೆಲ್ತ್ ಇದರಿಂದ ಏನು ನಾವು ದುಡ್ಡು ಕೊಡ್ತಾ ಇದ್ವಿ, ಆ ದುಡ್ಡಿನಿಂದ ನೀವು ಆ ಭಾಗದಲ್ಲಿ ನೀವು ಆರೋಗ್ಯಕ್ಕೆ ಅನುಕೂಲವಾಗುವಂತ ಒಂದು ವಾತಾವರಣ ನಿರ್ಮಾಣ ಮಾಡಬಹುದು ಅಂತೇಳಿ ಆ ಪ್ರಸ್ತಾವನೆ ಮಾಡಿ ಮುಖ್ಯಮಂತ್ರಿಗಳಿಗೆ ಅವರು ಲೆಟರ್ ಬರೀತಾರೆ. ಸೊ ಇದರಿಂದ ಏನಂದ್ರೆ ಅವರು ಒಟ್ಟಿಗೆ ಕರ್ನಾಟಕಕ್ಕೆ ಏನಂದ್ರೆ ಏನು ಮಲತಾಯಿ ಧೋರಣೆ ಇದರಲ್ಲಿ ತೋರಿಸ್ತಾರೆ, ಅದೇ ರೀತಿಯಾಗಿ ಈ AIIMS ಕೊಡೋದ್ರಲ್ಲಿ ಸಹಿತ ಅವರ ಏನು ಅವ್ರು ವಿಚಾರ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಬರ್ತದೆ. ಇದರಲ್ಲಿ ಒಂದು ಹದಿನಾಲ್ಕು ಜನವರಿಗೆ ಅವರು ಮುಖ್ಯಮಂತ್ರಿಗಳು ಬರ್ತಾರೆ. ಬಿಜೆಪಿ ಅಧ್ಯಕ್ಷರು ಆಗಿದ್ದಾರೆ ಮತ್ತು ಹೆಲ್ತ್ ಮಿನಿಸ್ಟರ್ ಆಗಿದ್ದಾರೆ. ಅದರಲ್ಲಿ ನೀವು ಈ ನಾವೇನು ಹಣ ಕೊಡ್ತಾ ಇದ್ದೀವಿ ನಿಮ್ಗೆ ಆಗಲೇ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ಮತ್ತು ಅದ್ರ ಜೊತೆ P M S S ನಲ್ಲಿ ಕೊಡ್ತಾ ಇದ್ವಿ. ಆ ಎರಡು ಯೋಜನೆಗಳಲ್ಲಿ ಬರುವಂತಹ ದುಡ್ಡು ನೀವು ಆ ಭಾಗದಲ್ಲಿ ನೀವು ಆರೋಗ್ಯಕ್ಕೆ ಸುಧಾರಿಸಲಿಕ್ಕೆ ಏನ್ ಮಾಡಬೇಕು ಮಾಡಬಹುದು ಅಂತೇಳಿ ಈ ಎಲ್ಲ ಲೆಟರ್ಗಳು ಉತ್ತರ ಇವತ್ತು ನಡ್ಡಾ ಅವರು ಕೊಟ್ಟಿದ್ದಾರೆ. ಸೊ ಇದರಿಂದ ಏನ್ ಕಾಣ್ತಂದ್ರೆ ಯಾವ ರೀತಿಯಾಗಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಮಲತಾಯಿತನವನ್ನು ತೋರಿಸ್ತಾ ಇದೆ, ನೆಗ್ಲೆಕ್ಟ್ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ, ಇದರಿಂದ ಕಾಣ್ತಾ ಇದೆ. AIIMS ಬಗ್ಗೆ ಅವರು ನಾವು ಮಾಡ್ತೀವಿ, ನೀವು ಏನೇನು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀರಿ, ನಿಮ್ ಶೇರ್ ಏನಂಬುದು ಕೇಳಿಲ್ಲ ಅವರು. ಆ ವಿಷಯ ಪ್ರಸ್ತಾವನೆ ಮಾಡದೆ ನಾವು ಯಾವಾಗ ಕೊಡಬೇಕಾದ್ರೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಮಾಡಿದೋ ಆ ಭಾಗದಲ್ಲಿ ನೀವು ಆರೋಗ್ಯ ಸುಧಾರಣೆ ಮಾಡಲಿಕ್ಕೆ ಈ ನ್ಯಾಷನಲ್ ಹೆಲ್ತ್ ಮಿಷನ್ ಮುಖಾಂತರ ನಾವೇನು ದುಡ್ಡು ಕೊಡ್ತಾ ಇದೀವಿ ಅದರ ಮುಖಾಂತರ ನೀವು ಅಲ್ಲಿ ಅಭಿವೃದ್ಧಿ ಮಾಡಬಹುದು ಅಂತೇಳಿ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಕೇಂದ್ರ ಸರ್ಕಾರ ಮಾಡುವಂತ ಪ್ರವೃತ್ತಿ ಇವತ್ತು ಖಂಡನೀಯ ಅಲ್ಲ. ಮತ್ತು ಆ ಭಾಗದ ಜನರ ಕಲ್ಯಾಣ ಕರ್ನಾಟಕಕ್ಕೆ ಏನು ವಿಶೇಷ ಸ್ಥಾನಮಾನ ಕೇಂದ್ರ ಸರ್ಕಾರ ಸಿಕ್ಕಿರ್ತಕ್ಕಂಥ ಎರಡು ಸದನಗಳಲ್ಲಿ ಯುನಾನಿಮಸ್ ಆಗಿ ಎಲ್ಲ ಪಕ್ಷಗಳು ಸೇರಿ ಅನುಮೋದನೆ ನೀಡಿರ್ತಕ್ಕಂಥದ್ದು. ಮತ್ತು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅಂತೇಳಿ ಮೋದಿ ಸರ್ಕಾರದವರೇ ಅನೌನ್ಸ್ ಮಾಡಿರ್ತಕ್ಕಂಥ. ಆದರೆ ಆ ಭಾಗ ಕೇಂದ್ರ ಸರ್ಕಾರ ಏನು ಒಂದು ರೂಪಾಯಿ ಕೊಡಲಿಲ್ಲ. ರಾಜ್ಯ ಸರ್ಕಾರ ಈ ವರ್ಷದಲ್ಲಿ ಬಜೆಟ್ನಲ್ಲಿ Siddaramaiah ಅವರು ಐದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದಿಂದ ಒಂದು ಅನುದಾನ ಯಾವುದೇ ಒಂದು ರೂಪಾಯಿ ಸಹಿತ ಬಂದಿರಲಿಲ್ಲ. ಅದು ಹೋಗಿ ನಾವು ಏನು ಯೋಜನೆಗಳಿದೆ ಕೇಂದ್ರ ಸರ್ಕಾರದಿಂದ, ಆ ಯೋಜನೆಗಳು ನಿಮಗೆ ವಿಶೇಷ ಸ್ಥಾನಮಾನ ಮತ್ತು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅಂತೇಳಿ ನೀವೇನು ಗುರುತಿಸಿದ್ರಿ ಕೇಂದ್ರ ಸರ್ಕಾರ, ಆ ಭಾಗದಲ್ಲಿ ಆಗಬೇಕೆಂಬುದೇ ಆ ಭಾಗದ ಜನರ ಒಂದು ಅಪೇಕ್ಷೆ. ಅದನ್ನು ಸಹಿತ ಅವರು ಇವತ್ತು ರಾಜಕೀಯವಾಗಿ ನನಗೆ ಅನಿಸ್ತದೆ, ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಆ ಕಲ್ಯಾಣ ಕರ್ನಾಟಕದಲ್ಲಿ ಐದಕ್ಕೈದು ಕಾಂಗ್ರೆಸ್ನಲ್ಲಿ ಬಂದಿದ್ದಾರೆ ಎಂ ಪಿಗಳು. ಹಾಗಾಗಿ ಸೇಡು ತೀರಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಈಗ ಆ ಭಾಗದ ಜನರೆಲ್ಲ ಬಹಳ ಈ AIIMS ಬಗ್ಗೆ ಮತ್ತು ಈ ಕೇಂದ್ರ ಸರ್ಕಾರ ಈ ನಿರ್ಧಾರ ಬಗ್ಗೆ ಪ್ರತಿಭಟನೆ ತೋರಿಸ್ತಕ್ಕಂಥ ಪ್ರಯತ್ನ ಇವತ್ತು Raichur ಇನಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಮತ್ತು ಇತರ ಎಲ್ಲ ಪಕ್ಷದ ಜನರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಸೊ ಈ ವಿಷಯಗಳೆಲ್ಲ ನಾವು ಕೇವಲ ಯಾವುದೋ ಒಂದು ಪಕ್ಷದ ಆಧಾರದ ಮೇಲೆ ಹೋಗ್ತಾ ಇಲ್ಲ. ಇವನ್ ಬಿಜೆಪಿ ನಮ್ಮ ಅಧ್ಯಕ್ಷರ ಗಮನಕ್ಕೆ ಸಹಿತ ಅಲ್ಲಿರುವಂತವರೆಲ್ಲ ತಂದರು, ಏ ಇಲ್ಲ ನಾನು ನಡ್ಡಾ ಅವರ ಹತ್ರ ಪ್ರಧಾನಮಂತ್ರಿ ಹತ್ರ ಮಾತಾಡಿ ನಾನು ಮಾಡಿಸ್ಕೊಡ್ತೇನೆ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳಿದ್ದಾರೆ. ಮತ್ತು ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರು ಸಹಿತ ಗಮನಕ್ಕೆ ತಂದಿದ್ದಾರೆ. ಮತ್ತು ಬಿಜೆಪಿ ಯಾರ ನಾಯಕರುಗಳಲ್ಲಿ ಬಂದಾರ ನಾಯಕರುಗಳೆಲ್ಲ ಸೋಮಣ್ಣವ್ರಿಗೂ ಗಮನಕ್ಕೆ ಸಹಿತ Raichur ಬಂದಾಗ ಅವ್ರ ಗಮನಕ್ಕೆ ಸಹಿತ ಹೋರಾಟ ಸಮಿತಿಯವರು ತಂದಿದ್ದಾರೆ. ಎಲ್ಲರೂ ಆಶ್ವಾಸನೆ ನೀಡಿದ್ದಾರೆ. ಆದ ಮೇಲೆ ಸಹಿತ ಇವತ್ತು ಶ್ರೀಮಾನ್ ನಡ್ಡಾಜಿ ಅವರು ಈ ರೀತಿಯಾಗಿ ವ್ಯತಿರಿಕ್ತವಾದಂತಹ ಒಂದು ಲೆಟರ್ ಬರೆದಿರ್ತಕ್ಕಂಥದ್ದು ಖಂಡನೀಯ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಇವತ್ತು ಇದನ್ನು ಸರಿಪಡಿಸಿ ಆ ಭಾಗದ ಜನರ ಹಾಗೂ ರಾಜ್ಯದ ಸರ್ಕಾರದ ಏನು ನಿರ್ಧಾರ ಅದೋ ಆ ನಿರ್ಧಾರಕ್ಕೆ ತಕ್ಷಣ ಅವರು ಜವಾಬ್ದಾರಿಯುತವಾಗಿ ನಡ್ಕೊಳ್ ನಡೆದುಕೊಳ್ಬೇಕು. ಇಲ್ಲದ್ರೆ ಇಡೀ ಬರುವಂತ ದಿನಗಳಲ್ಲಿ ನಾರ್ದನ್ ಕರ್ನಾಟಕದಿಂದ ಇರ್ಬೋದು, ಇಡೀ ಕರ್ನಾಟಕದಿಂದ ಇರ್ಬೋದು, ಉಗ್ರ ಹೋರಾಟ ಆಗ್ತಕ್ಕಂಥ ಒಂದು ಸಂದರ್ಭಕ್ಕೆ ಅವಕಾಶ ಕೊಡದಂತೆ ಕೇಂದ್ರ ಸರ್ಕಾರ ಈ AIIMS ಅನ್ನು ತಕ್ಷಣ ರಾಜ್ಯ ಸರ್ಕಾರ ನೀಡಿರ್ತಕ್ಕಂಥ ಪ್ರಪೋಸಲ್ ಆಧಾರದ ಮೇಲೆ Raichur ಇನಲ್ಲಿ ಇದನ್ನು ಸ್ಥಾಪನೆ ಮಾಡಬೇಕೆಂಬ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.